ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಈವ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಕೆಲಸ ಎಲ್ಲ ಮುಗ್ದಿದೆ. ಇನ್ನು ಸ್ವಲ್ಪ ಹಾಲು ಕಾಯಕ್ಕೆ ಇಟ್ಬಿಟ್ಟು ಒಂದು ಕಪ್ ಟೀ ಮಾಡ್ಕೊಳ್ಳೋಣ ಅಂತ ಹೇಳಿ, ಇಷ್ಟೊತ್ತಿನವರೆಗೂ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಸಾಕಾಗೋಯ್ತು. ಎಷ್ಟೊಂದು ಸೆಕೆ, ಎಷ್ಟೊಂದು ಬಿಸಿಲು. ಈ ಟೈಮಲ್ಲಿ ಕೂಡ ಬಿಸಿ ಗಾಳಿನೇ ಬರ್ತಾ ಇದೆ. ಎಲ್ಲಾದರೂ ತಣ್ಣಗಿದೆ ಏನೋ ಹುಡ್ಕೊಂಡು ಹೋಗಂಗಾಗಿದೆ, ಆ ಥರ ಸೆಕೆ. ಮೇಲೆ ಇರೋದಕ್ಕೆ ಹಾಗೆ ಅನ್ನಿಸ್ತಿದೇನೋ ಅಥವಾ ಈ ವರ್ಷ ಸ್ವಲ್ಪ ಬಿಸಿಲು ಜಾಸ್ತಿ ಇದೆನೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಬಿಸಿಲು, ಸಾಕು ಸಾಕಾಗೋಗಿದೆ. ಯಾವಾಗೇ ಕೇಳಿ ಬರೀ ಬಿಸಿ ಗಾಳಿನೇ ಇದೆ, ತಣ್ಣ ಗಾಳಿ ಮನೆಯೊಳಗೆ ಬಂದದ್ದೇ ನೋಡೋಕ್ಕಾಗ್ತಿಲ್ಲ. ಇನ್ನು ವೈಭವ್ ಕೆಳಗಡೆ ಆಟ ಆಡೋಕೆ ಹೋಗಿದ್ದ, ಅಲ್ಲಿ ಅವ್ರು ಕರ್ಕೊಂಡಿರಲ್ಲ, ಇವನು ಸರಿಯಾಗಿ ಆಟ ಆಡಲ್ಲ, ಅವ್ರ ಜೊತೆ ಬರೀ ಅಳ್ತಾ ಇರ್ತಾನೆ. ಹಾಗಾಗಿ ಅವ್ರು ಕಳಿಸ್ಬಿಟ್ಟಿರ್ತಾರೆ. ಯಾಕೋ ಇಷ್ಟು ಬೇಗ ಮೇಲ್ ಬಂದೀಯ ಅಂತ ಕೇಳಿದರೆ, ನೀನು ಒಬ್ಬಳೇ ಆಗ್ತೀಯಮ್ಮ, ಹಾಗಾಗಿ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದ. ಒಂಥರ ನೆರಳು ಥರ ಅವನು ನನಗೆ, ಯಾವಾಗಲೂ ನನ್ನ ಜೊತೆನೇ ಇರೋಕ್ಕೆ ಇಷ್ಟಪಡ್ತಾನೆ. ನನಗೆ ಈ ಮನೇಲಿ ಬಿಸಿ ಗಾಳಿ ಇಲ್ಲ ಬರೀ ಟಿ ವಿನೇ ನೋಡ್ತಾನೆ ಅಂತ ಹೇಳ್ಬಿಟ್ಟು ನಾನೇ ಒತ್ತಾಯವಾಗಿ ಅವನ್ನ ಸ್ವಲ್ಪ ಕೆಳಗಡೆ ಕಳಿಸ್ತೀನಿ. ಆಟ ಆಡ್ಕೊಂಡಾದರೂ ಬರಲಿ, ಸುಸ್ತಾದರೆ ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡ್ತಾನೆ, ಮಲಗ್ತಾನೆ ಅಂತ ಹೇಳಿ. ಆದರೂ ಅವನು ಒಪ್ಪಲ್ಲ, ಜಾಸ್ತಿ ನನ್ನ ಜೊತೆನೇ ಟೈಮ್ ಕಳೀತಾನೆ ಕಳೀತಾನೆ. ಇನ್ನು ಅವನಿಗೂ ಕೂಡ ಸ್ವಲ್ಪ ಸ್ನ್ಯಾಕ್ಸ್ ಹಾಕ್ಕೊಟ್ಟು ನಾನು ಕೂಡ ಸ್ನ್ಯಾಕ್ಸ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಪ್ ಟೀ ಕೂಡ ಇಡ್ತಿದ್ದೀನಿ. ಮೊನ್ನೆ ನಾನು ನ್ಯೂಸಲ್ಲಿ ನೋಡ್ತಿದ್ದೆ, ಈ ಬೇಸಿಗೆ ಮುಗಿಯೋವರೆಗೂ ಐಸ್ ಕ್ರೀಮು ಹಾಗೆ ಕೂಲ್ ಡ್ರಿಂಕ್ಸು, ಸ್ನ್ಯಾಕ್ಸು, ಹೊರಗಡೆದು ಏನೇ ಆಗಿರಲಿ ನಮಗೆ ಊಟ, ಟಿಫನ್ನು, ತಿಂಡಿ ಅದು ಯಾವುದನ್ನು ಕೊಡಬಾರ್ದು ಅಂತ ಹೇಳ್ತಾಯಿದ್ರು. ಈ ಬಿಸಿ ಗಾಳಿ ವಾತಾವರಣ ಸರಿ ಇಲ್ಲ, ಮಕ್ಕಳಿಗೆ ಮೋಷನ್ ಆಗೋದಾಯಿತು, ವಾಮಿಟು ಇದೆಲ್ಲ ಆಗುತ್ತೆ, ಹೆಲ್ತ್ ಇಶ್ಯೂ ಎಲ್ಲ ಬರುತ್ತೆ ಅಂತ ಹೇಳಿ. ಹಾಗಾಗಿ ಮಕ್ಕಳಿಗೆ ಏನಾದರೂ ಬೇಕು ಅಂದರೆ ಸ್ವಲ್ಪ ಮಂಡಾಳು ಅಥವಾ ಅವಲಕ್ಕಿ ಇದನ್ನು ಮಾಡಿಟ್ಬಿಟ್ಟು ಮನೇಲಿ ಅನ್ನ ಮಜ್ಜಿಗೆ ಕೊಟ್ಟರೂ ಪರವಾಗಿಲ್ಲ, ಹೊರಗಡೆದು ಯಾವುದು ಕೊಡಬಾರ್ದು ಅಂತ ಹೇಳ್ತಾಯಿದ್ರು.
ನಾನು ಕೂಡ ಅಷ್ಟೇ, ಈ ಬೇಸಿಗೆ ಅಂತ ಅಲ್ಲ, ನಾನು ಯಾವತ್ತೂ ಮಕ್ಕಳಿಗೆ ಅತಿಯಾಗಿ ಐಸ್ ಕ್ರೀಮ್ ಕೊಡ್ಸೋದಾಗಿರಲಿ ಅಥವಾ ಅವ್ರಿಗೇನಾದರೂ ಸ್ನ್ಯಾಕ್ಸ್ ಕೊಡ್ಸೋದಾಗಿರಲಿ, ಹೊರಗಡೆ ಐಟಮ್ಸ್ ತಿನ್ನಿಸೋದಾಗಿರಲಿ ಅದನ್ನು ಮಾಡಲ್ಲ, ತುಂಬಾ ಕಡಿಮೆ. ಮನೇಲಿ ಏನು ಮಾಡಿರ್ತೀನೋ ಅದನ್ನೇ ತಿನ್ನಿಸ್ತೀನಿ. ಹಾಗೆ ಅದ್ರ ಬಗ್ಗೆ ಅವರಿಗೆ ಹೇಳ್ತೀನಿ, ಇದನ್ನು ತಿಂದರೆ ಆರೋಗ್ಯ ಚೆನ್ನಾಗಿರುತ್ತೆ, ಇದನ್ನು ತಿಂದರೆ ಆರೋಗ್ಯ ಹಾಳಾಗುತ್ತೆ ಅಂತ ಹೇಳಿ. ನೀವು ಕೂಡ ಅಷ್ಟೇ, ಮಕ್ಕಳಿಗೆ ಅದು ಬೇಡ ಹಠ ಮಾಡ್ತಿದ್ದಾರೆ ಅಂತಂದಾಗ ಅದು ಅಲ್ಲಿ ಅವರಿಗೆ ದಂಡಿಸಿ ಆದರೂ ಅದನ್ನು ಮನೇಲಿ ಮಾಡಿರೋಂಥದ್ದನ್ನೇ ತಿನ್ನಿಸಿ, ಹೊರಗಡೆದು ಯಾವುದೇ ರೀತಿ ಕೊಡಲೇಬೇಡಿ. ಯಾಕಂದರೆ ಒಂದು ಸಾರಿ ನಾವೇನಾದರೂ ಹಾಸ್ಪಿಟಲ್ ಮೆಟ್ಲು ಏರಿದ್ದೀವಿ ಅಂದರೆ ನಮ್ಗಲ್ಲಿ ನರಕ ದರ್ಶನ ಆಗುತ್ತೆ. ಹಾಗಾಗಿ ಇವಾಗೇನಾದರೂ ಸ್ವಲ್ಪ ಕೆಮ್ಮು ನೆಗಡಿ ಅಂತ ಹೋದರೂ ಕೂಡ ಬ್ಲಡ್ ಟೆಸ್ಟ್ ಎಲ್ಲ ಬರೀತಾರೆ. ಹಾಗಾಗಿ ನೈಟ್ ಊಟಕ್ಕೆ ಕ್ಯಾರೆಟ್ ಹಲ್ವಾ ಹಾಗೆ ಅನ್ನ ಮಜ್ಜಿಗೆ ಸಾರನ್ನ ಮಾಡ್ಕೊತಿದ್ದೀನಿ. ಕ್ಯಾರೆಟ್ನ ನಾನು ಮೊನ್ನೆ ಮಂತ್ರಾಲಯಕ್ಕೆ ಹೋದಾಗ ಆದೋನಿಯಲ್ಲಿ ಬರೀ ನಲ್ವತ್ತು ರೂಪಾಯಿ ಕೆ ಜಿ, ಇಲ್ಲಿ ಎಂಬತ್ತು ರೂಪಾಯಿ ಕೆ ಜಿ ಇತ್ತು ಅಂತ ಹೇಳಿ ಒಂದು ಎರಡು ಕೆ ಜಿನ ತೊಗೊಂಡು ಬಂದಿದ್ದೆ. ಹಾಗೆ ಕೆಲವೊಂದು ಕಾಯಿಪಲ್ಯಗಳ ತೊಗೊಂಡು ಬಂದಿದ್ದೆ ಅಲ್ಲಿಂದ. ಎಷ್ಟೊಂದು ಫ್ರೆಶ್ ಆಗಿತ್ತು, ಪ್ರೈಸ್ ಕೂಡ ಕಡಿಮೆ ಇತ್ತು. ಹಾಗಾಗಿ ಈ ಡ್ರೈ ಫ್ರೂಟ್ಸ್ನೆಲ್ಲ ಸ್ವಲ್ಪ ತುಪ್ಪದಲ್ಲಿ ಹುರ್ಕೊಂಡು ಎತ್ತಿಡ್ತಿದ್ದೀನಿ. ಆಮೇಲೆ ಕ್ಯಾರೆಟ್ ತುರಿನ ಸ್ವಲ್ಪ ತುಪ್ಪದಲ್ಲಿನೇ ಹುರಿದು ಆಮೇಲೆ ಹಾಲು ಹಾಕ್ತೀನಿ. ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಕ್ಯಾರೆಟ್ ತುರಿಗೆ ಡೈರೆಕ್ಟಾಗಿ ಹಾಲಾಕಿ ಕೂಡ ಅದನ್ನು ಬೇಯಿಸ್ಕೋಬೋದು. ಇದು ರುಚಿ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಹಾಗಾಗಿ ಇದನ್ನು ಈ ಥರ ಒಂದು ಐದು ನಿಮಿಷ ಅದ್ರದ್ದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡು ಆಮೇಲೆ ನಾವು ಹಾಲು ಕಲಸೋದ್ರಿಂದ ಅದು ಕೂಡ ರುಚಿ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಇನ್ನು ಯಾಕೋ ಈ ಬಿಸಿಲಿಗೆ ಹೆವಿ ಕೆಲಸ ಆಗಿರೋದ್ರಿಂದ ಸುಸ್ತು ಅಂತ ಹೇಳ್ತಾ ಇದ್ದರು. ಹಾಗಾಗಿ ಒಂದು ಎಳ್ನೀರನ್ನ ಕಟ್ ಮಾಡಿ ಕೊಟ್ಟಿದ್ದೀನಿ. ಎಷ್ಟೊಂದು ಬಿಸಿಲಿದೆ, ಹೊರಗಡೆ ಕೆಲಸ ಮಾಡ್ಕೊಂಡು ಬಂದಾಗ ಊಟ ಕೂಡ ಹೋಗಲ್ಲ, ಬರೀ ನೀರು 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 ಅಂತ ಅನ್ನಿಸ್ತಾ ಇರತ್ತೆ. ಇನ್ನು ನನಗೆ ನುಗ್ಗೆಕಾಯಿ ತಂದು ಕೊಟ್ಟಿದ್ದರು ಜಲಾಲಣ್ಣ ಅಂತ ಹೇಳಿ. ನಮ್ಮ ಮನೆಗೆ ಬರ್ತಾರೆ ಅವಣ್ಣ, ಏನಾದರೂ ಕೆಲಸ ಇತ್ತು ಅಂದರೆ. ಮುಂಚೆ ಸ್ವಲ್ಪ ಕೆಲಸ ಜಾಸ್ತಿ ಇರ್ತಾ ಇತ್ತು ಹಳೆ ಮನೇಲಿ ಇರಬೇಕಾದ್ರೆ, ಡ್ರೈನೇಜ್ ಪ್ರಾಬ್ಲಮ್ ಆಗೋದು, ನೀರು ಹೋಗದೆ ಇರೋದು, ಅಲ್ಲಿ ಏನಾದರೂ ಸ್ವಲ್ಪ ಸಿಮೆಂಟ್ ಹೋದ ತಕ್ಷಣ ಅಣ್ಣಗೆ ಕಾಲ್ ಮಾಡ್ತಿದ್ದೆ. ಆವಾಗಿಂದ ಅಣ್ಣ ಪರಿಚಯ ನನಗೆ. ಅವರು ಬೆಳಗಿನ ಟೈಮಲ್ಲಿ ಇಬ್ಬರು ಗಂಡ ಹೆಂಡ್ತಿ ಕಾಯಿಪಲ್ಯ ಮಾರ್ತಾರೆ, ಆಮೇಲೆ ಅವರು ಕೆಲಸ ಮಾಡೋಕೆ ಹೋಗ್ತಾರೆ. ಯಾವಾಗೇ ಫ್ರೆಶ್ ಆಗಿರುವಂಥ ಕಾಯಿಪಲ್ಯ ಇದ್ದು ಅಥವಾ ಈ ಕಡೆ ಏನಾದರೂ ಕೆಲಸದ ಮೇಲೆ ಬರ್ತಿದ್ದಾನೆ ಅಂತಂದರೆ ಆ ಅಣ್ಣ ಬರ್ತಾ ನನಗೆ ಏನಾದರೂ ಕಾಯಿಪಲ್ಯ ತೊಗೊಂಡು ಬರ್ತಾರೆ. ಕ್ಯಾರೆಟ್ ಅಂತೆ, ಕುಕುಂಬರ್ ಅಂತೆ, ಬದನೆಕಾಯಿ, ಸೊಪ್ಪು ಪ್ರತಿಯೊಂದು ತಂದು ಕೊಟ್ಟು ಮಾತಾಡಿಸಿ ಹೋಗ್ತಾರೆ. ಫ್ರೀ ಇದ್ದರೆ ಒಂದು ಕಪ್ ಟೀ ಕುಡಿತಾರೆ, ಇಲ್ಲ ಅಂದರೆ ಇಲ್ಲ. ಹಾಗೆ ಮಾತಾಡಿಸ್ಬಿಟ್ಟು ನಾನು ಹಿಂಗೆ ಬಂದಿದ್ದೆ ಅಕ್ಕ, ನಿನಗೆ ಕೊಟ್ಟೋಗಬೇಕು ಅಂತ ಹೇಳಿ ಅಂತ ಹೇಳಿ ಹಾಗೆ ಸಾಯಂಕಾಲ ಬರ್ತಾ ಈ ನುಗ್ಗೆಕಾಯಿನ ತೊಗೊಂಡು ಬಂದು ಕೊಟ್ಟೋದ್ರು. ಅದೆಲ್ಲನೂ ನಾನು ಕಟ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊತಿದ್ದೀನಿ. ಅಡುಗೆ ಮಾಡಬೇಕಾದ್ರೆ ನಮ್ಗೆ ಈಸಿ ಆಗುತ್ತೆ. ಈ ಥರ ಉದ್ದುದ್ದಾಗಿ ಇಡೋಕ್ಕೆ ಫ್ರಿಜ್ಜಲ್ಲಿ ಅಷ್ಟೊಂದು ಜಾಗ ಕೂಡ ಇರಲ್ಲ. ಆಮೇಲೆ ಈ ಥರ ಇಟ್ಟರೆ ಹಾಳಾಗೋಗುತ್ತೆ ಬೇಗ. ನಾವು ಚೆನ್ನಾಗಿ ಈ ಥರ ಮೇಲೆ ಇರುವಂಥ ಈ ನಾರೆಲ್ಲ ಏನಿದೆ ಅದನ್ನು ತೆಗೆದುಬಿಟ್ಟು ಕ್ಲೀನಾಗಿ ಮಾಡಿ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ನಮಗೆ ಭಾಳ ದಿನ, ಒಂದು ವಾರದವರೆಗೂ ನಾವು ಯೂಸ್ ಮಾಡ್ಕೋಬೋದು. ನೈಟ್ ಊಟ ರೆಡಿ ಆಯಿತು. ಕ್ಯಾರೆಟ್ ಹಲ್ವ ಹಾಗೆ ಮಜ್ಜಿಗೆ ಸಾರು ಅನ್ನ. ಮಜ್ಜಿಗೆ ಸಾರು ಅನ್ನ ಅಷ್ಟೇ ಸಾಕು, ಒಂದು ಈ ಬೇಸಿಗೆ ಮುಗಿಯೋವರೆಗೂ ಆರೋಗ್ಯವಾಗಿರ್ಬೋದು. ಈ ಎರಡನೇ ಊಟ ಮಾಡಿ ಬೇರೆ ಏನೂ ಬೇಡ. ಮಕ್ಕಳಿಗೆ ಅದನ್ನೇ ಕೊಟ್ಟು ನೋಡಿ, ಅವರ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಮಜ್ಜಿಗೆ ಅಂತ ಊಟ, ಹಾಲು, ಮೊಸರು ಈ ಬೇಸಿಗೆ ಮುಗಿಯೋವರೆಗೂ ಇದು ಅಮೃತ ಅಂತಲೇ ಹೇಳ್ಬೋದು. ಇನ್ನು ಕ್ಯಾರೆಟು ಬಿಸಿದಿರೋದ್ರಿಂದ ಅಷ್ಟೊಂದು ಯಾರಿಗೂ ಇಷ್ಟ ಆಗಲ್ಲ. ಇದು ಒಂದಿನ ಆದಮೇಲೆ ರುಚಿ ತುಂಬ ಚೆನ್ನಾಗಿರುತ್ತೆ. ನಾನು ಗ್ಲಾಸ್ ಜಾರಲ್ಲಿ ಎತ್ತಿಡ್ತಿದ್ದೀನಿ. ಇನ್ನೇನು ಊಟ ಮಾಡ್ತೀವಿ ಅಂದಾಗ ಒಂದು ಗಂಟೆ ಮುಂಚೆನೇ ಫ್ರಿಜ್ಜಿಂದ ಹೊರಗಡೆ ಎತ್ತಿಟ್ಟು ಊಟ ಮಾಡೋದು ತುಂಬ ಒಳ್ಳೆಯದು. ಇನ್ನು ನೈಟೆಲ್ಲ ನಾನು ಕಿಚನ್ನ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ನೀರನ್ನ ತುಂಬಿಟ್ಟು ಮಲ್ಕೊತೀನಿ. ಯಾವಾಗಲೂ ಅಡುಗೆ ಮನೇನ ಈ ಥರ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಮಲ್ಕೊಳ್ಳೋದ್ರಿಂದ ನಮಗೆ ಕಾಕ್ರೋಚ್ ಅನ್ನೋದು ಬರೋದೇ ಇಲ್ಲ. ನನಗೆ ಎರಡು ವರ್ಷ ಆಯಿತು ಈ ಮನೆಗೆ ಬಂದು, ಇವತ್ತಿನವರೆಗೂ ನಾನು ಒಂದು ಕಾಕ್ರೋಚ್ ಈ ಮನೇಲಿ ನೋಡಿಲ್ಲ. ಅದಕ್ಕೆ ಕಾರಣ ನಾವು ನೈಟ್ ಟೈಮಲ್ಲಿ ಕಂಪ್ಲೀಟಾಗಿ ಮನೇನ ಕ್ಲೀನ್ ಮಾಡೋದು. ಅನ್ನ ಅದು ಏನಾದರೂ ಬಿದ್ದಿತ್ತು ಅಂದರೆ ಅದನ್ನು ಕಂಪ್ಲೀಟಾಗಿ ತೆಗೆದು ಮಲಗೋದ್ರಿಂದ ನಮಗೆ ಅಡುಗೆ ಮನೆ ತುಂಬ ಕ್ಲೀನಾಗಿರುತ್ತೆ. ಇನ್ನು ನಾನು ಮಕ್ಕಳಿಗೋಸ್ಕರ ಸ್ನ್ಯಾಕ್ಸ್ನ ಮಾಡ್ತಿದ್ದೀನಿ. ಇದರಲ್ಲಿ ಗೋಧಿ ಹಿಟ್ಟು ಹಾಗೆ ಮೈದಾ ಹಿಟ್ಟನ್ನು ಈಕ್ವಲ್ ಆಗಿ ಕಲಸಿದ್ದೀನಿ. ಯಾಕಂದರೆ ಬರೀ ಗೋಧಿ ಹಿಟ್ಟಂದೇ ಮಾಡೋಕ್ಕೆ ಬರಲ್ಲ, ಇದು ಶಂಕರ ಪೋಳೆನ ಮಾಡ್ತಿದ್ದೀನಿ. ಒಂದು ಬೌಲಷ್ಟು ಸಕ್ಕರೆ ಪುಡಿಗೆ ಎರಡೂವರೆ ಬೌಲಷ್ಟು ನಾನು ಮೈದಾ ಹಾಗೆ ಗೋಧಿ ಹಿಟ್ಟನ್ನು ಕಲಸಿರೋದನ್ನು ಹಾಕಿದ್ದೀನಿ. ಅದಕ್ಕೆ ಆರು ಸ್ಪೂನಷ್ಟು ತುಪ್ಪ. ಸಕ್ಕರೆ ಪುಡಿ ಬಳಸಿರೋದ್ರಿಂದ ಹಾಲನ್ನು ನೋಡಿ ನೋಡಿ ಹಾಕ್ತಾ ಕಲಿಸ್ಬೇಕು. ನಾನು ಮುಕ್ಕಾಲು ಕಪ್ಪಷ್ಟು ಹಾಲನ್ನ ತೊಗೊಂಡಿದ್ದೆ, ಅದರಲ್ಲಿ ಇನ್ನೂ ಸ್ವಲ್ಪ ಮಿಕ್ಕಿದೆ. ಇದನ್ನು ಚೆನ್ನಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ಈ ಈ ಮೆಥಡಲ್ಲಿ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ಶಂಕರಪೋಳೆ ಕ್ರಿಸ್ಪಿಯಾಗಿ, ರುಚಿ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇನ್ನು ಎಣ್ಣೆ ಕಾಯೋಷ್ಟೊತ್ತಿಗೆ ಅದನ್ನು ನಾನು ಚಪಾತಿ ಥರ ತೀಡ್ಕೊಂಡು ನಿಮಗೆ ಯಾವ ಶೇಪು ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಕರೆದ್ರೆ ಮುಗ್ದೋಯ್ತು. ಇದನ್ನು ನೆನೆ ಇಡಬೇಕು, ಇದು ನೆನಿಬೇಕು ಅಂತ ಏನೂ ಇಲ್ಲ. ಅವಾಗಿಂದ ಅವಾಗಲೇ ಅದನ್ನ ಕಲಸೋದು, ಹಾಗೆ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮಮ್ಮಗೆ ತುಂಬಾ ಇಷ್ಟ. ಅವರಿಗೆ ಯಾವಾಗಲೂ ಇದೊಂದನ್ನು ಭಾಳ ಇಷ್ಟಪಟ್ಟು ಕೇಳ್ತಾನೆ ಇರ್ತಾರೆ ಅವರು. ಈ ಥರ ತೀರ್ಕೊಂಡ್ಮೇಲೆ ಜಾಸ್ತಿ ತೆಳ್ಳಗೂ ಇರಬಾರ್ದು, ಜಾಸ್ತಿ ದಪ್ಪ ಕೂಡ ಇರಬಾರ್ದು, ಮೀಡಿಯಮಲ್ಲಿನೇ ಇದನ್ನು ಇರಬೇಕು. ಇದನ್ನು ನೀವು ಚಾಕಿಂದನೋ ಅಥವಾ ಈ ಥರ ಇದ್ದರೆ ಕಟ್ ಮಾಡಿಕೊಂಡು ಡೈಮಂಡ್ ಶೇಪಲ್ಲಿನೇ ಕಟ್ ಮಾಡ್ತೀನಿ. ಶಂಕರಪೋಳೆ ಅಂದರೆ ಸ್ವಲ್ಪ ಡೈಮಂಡ್ ಶೇಪಲ್ಲಿನೇ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಒಂಥರ ಕೆಂಪಗೆ ಗೋಲ್ಡನ್ ಕಲರ್ ಬರೋವರೆಗೂ ಅದನ್ನು ಕರ್ಕೊಂಡ್ರೆ ಸಾಕು. ಭಾಳ ಕ್ರಿಸ್ಪಿಯಾಗಿ ರುಚಿಯಾಗಿ ಬರುತ್ತೆ. ಖಂಡಿತ ನೀವು ಒಂದ್ಸರಿ ಟ್ರೈ ಮಾಡಿ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸುಮ್ಮನೆ ಒಂದು ನಾಲ್ಕು ಖಾರದ್ದು ಒಂದು ನಾಲ್ಕು ಸ್ವೀಟ್ ಹಾಕ್ಕೊಟ್ಬಿಟ್ರೆ ಅವರು ತಿಂತಾರೆ. ಮೈದಾ ಒಳ್ಳೇದಲ್ಲ, ಯಾವಾಗೋ ಒಂದು ಸರಿ ಮಾಡೋದ್ರಿಂದ ಸಮಸ್ಯೆ ಏನೂ ಇಲ್ಲ. ಈ ಎರಡು ವರ್ಷದಲ್ಲಿ ಒಂದು ಸರಿನೋ ಎರಡು ಸರಿನೋ ಆಯಿತು ಅಷ್ಟೇ. ಯಾಕಂದರೆ ಹೋಳಿಗೆಗೆ ತಂದಿರೋದು ಹಿಟ್ಟು ಮಿಕ್ಕಿತ್ತು, ಹಾಗಾಗಿ ಅದನ್ನು ನಾನು ಈ ಥರ ಬಳಸ್ಕೊಂಡಿದ್ದೀನಿ.
ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ಅದೇ ಥರ ನಾನು ಖಾರದ್ದು ಮಾಡ್ಕೊತಿದ್ದೀನಿ. ಉಪ್ಪು, ಹಾಗೆ ಖಾರ, ಅರಿಶಿನ, ಅಜಿವಾನ, ಜೀರಿಗೆ, ನಿಮ್ಗೆ ಏನೇನೆಲ್ಲ ಬೇಕೋ ಹಾಕ್ಕೋಬೋದು. ಇದರಲ್ಲಿ ಮಸಾಲೆ ಕೂಡ ಆ್ಯಡ್ ಮಾಡ್ಕೋಬೋದು. ಧನಿಯಾ ಪುಡಿ, ಹಾಗೆ ಜೀರಾ ಪೌಡರು, ಸ್ವಲ್ಪ ಗರಂ ಮಸಾಲ ನಿಮಗೆ ಬೇಕಿದ್ದರೆ ಆ ಥರ ಕೂಡ ಹಾಕ್ಕೋಬೋದು. ಬೇಡ ಅಂದರೆ ಖಾರ, ಉಪ್ಪು, ಅರಿಶಿನ, ಹಾಗೆ ಕಸೂರಿ ಮೇಥಿ, ಕಾಲೋಂಜಿ ಸೀಡ್ಸು, ಹಾಗೆ ಸ್ವಲ್ಪ ಜೀರಿಗೆನ ಕುಟ್ಟಿ ಹಾಕಿದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅಜಿವಾನನೂ ಕೂಡ ಕುಟ್ಟಿ ಹಾಕಿದ್ದೀನಿ, ಅದು ಕೂಡ ಫ್ಲೇವರ್ ಭಾಳ ಚೆನ್ನಾಗಿ ಬರುತ್ತೆ. ಇಲ್ಲಿ ಬಿಸಿ ಎಣ್ಣೆನಾದರೂ ಬಳಸ್ಬೋದು ಅಥವಾ ತುಪ್ಪನಾದರೂ ಬಳಸ್ಬೋದು. ನಾನು ತುಪ್ಪ ಹಾಕಿದ್ದೀನಿ ಒಂದು ನಾಲ್ಕೈದು ಸ್ಪೂನಷ್ಟು. ಕೈಯಿಂದ ಚೆನ್ನಾಗಿ ಕಲಸಿದ ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕ್ತಾ ಹಾಕ್ತಾ ಇದನ್ನು ಕೂಡ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡ್ರೆ ನಮಗೆ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಇದು ಕೂಡ ಸೇಮ್ ನಾವು ಈಗ ಶಂಕರಪೋಳೆನೆಲ್ಲ ಹೇಗೆ ಮಾಡಿಕೊಂಡ್ವೋ ಅದೇ ಥರನೇ ಇದನ್ನು ಕೂಡ ನಾವು ಕಲಸಿದ ತಕ್ಷಣ ಇನ್ಸ್ಟೆಂಟಾಗಿಯೇ ಮಾಡ್ಕೊಂಬಿಡ್ಬೋದು. ಇದು ಕೂಡ ನೆನೆಸೋ ಅವಶ್ಯಕತೆ ಏನೂ ಇಲ್ಲ. ಚೆನ್ನಾಗಿ ಒಂದು ಸ್ವಲ್ಪ ಕೈಯಿಂದ ತಿಕ್ಕಿ ಆಮೇಲೆ ಸ್ವಲ್ಪ ಎಣ್ಣೆನ ಹದ್ಬಿಟ್ಟು ನಾವು ಇದನ್ನು ಚಪಾತಿ ಥರ ಲಟ್ಟಿಸಿ ಇದನ್ನು ಕೂಡ ಡೈಮಂಡ್ ಶೇಪು ಅಥವಾ ಸ್ಕ್ವೇರ್ ಶೇಪ್ ಯಾವುದಾದ್ರೂ ಕಟ್ ಮಾಡ್ಕೋಬೋದು. ಇದು ತುಂಬ ರುಚಿಯಾಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇದನ್ನು ಕಂಪ್ಲೀಟಾಗಿ ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಮಿಕ್ಸ್ ಮಾಡಿರೋದ್ರಿಂದ ಅದನ್ನು ನಾನು ಎರಡಕ್ಕೂ ಬಳಸ್ತಿದ್ದೀನಿ. ಸ್ವಲ್ಪ ಸ್ವೀಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಖಾರ ಮಾಡ್ಕೊತಿದ್ದೀನಿ. ಇದನ್ನು ಆದಷ್ಟು ತೆಳ್ಳಗೆನೆ ತಿಡ್ಕೊಂಡ್ರೆ ನಮಗೆ ಭಾಳ ಕ್ರಿಸ್ಪಿಯಾಗಿ ಬರುತ್ತೆ. ದಪ್ಪ ಆಗಿದ್ರೆ ಸ್ವಲ್ಪ ಮೆತ್ತಗಾಗ್ಬೋದು ಅಂತ ಅನ್ನಿಸ್ತಾ ಇತ್ತು ನನಗೆ. ಹಾಗಾಗಿ ನಾನು ಇದನ್ನು ಭಾಳ ತೆಳ್ಳಗೆನೆ ತೀಡ್ತಾ ಇದ್ದೀನಿ. ನೋಡೋಕ್ಕೂ ಕಲರ್ಫುಲ್ ಆಗಿರುತ್ತೆ, ಹಾಗೆ ಮನೇಲೇ ಮಾಡಿರೋದ್ರಿಂದ ಇದು ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು. ಈ ಥರ ಒಂದು ಸರಿ ಚಕ್ಲಿ, ಒಂದು ಸರಿ ಈ ಥರ ಸ್ನ್ಯಾಕ್ಸ್ನ ಮಾಡಿಟ್ಟು ಅಥವಾ ಅವಲಕ್ಕಿ ಮಂಡಳು ಮಾಡಿಟ್ಬಿಟ್ರೆ ಆ ಮಕ್ಕಳು ಅದನ್ನು ಕೇಳಿ ಇಸ್ಕೊಂಡು ತಿಂತಾರೆ. ಹಾಗೆ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅವರ ಆರೋಗ್ಯಕ್ಕೋಸ್ಕರನಾದರೂ ನಾವು ಇದನ್ನೆಲ್ಲ ಮಾಡಿ ಕೊಡಲೇಬೇಕು. ಹಾಗಾಗಿ ಲೋ ಫ್ಲೇಮಲ್ಲಿನೇ ಸ್ವಲ್ಪ ಕಂದು ಬಣ್ಣ ಬರೋ ತನಕ ಹುರಿದ್ಬಿಟ್ರೆ ನಮಗೆ ಈ ಸ್ನ್ಯಾಕ್ಸ್ ಕೂಡ ರೆಡಿ ಆಗುತ್ತೆ. ಏನಿಲ್ಲ, ಒಂದು ಅರ್ಧ ಗಂಟೆಯಲ್ಲಿ ಎರಡು ಸ್ನ್ಯಾಕ್ಸ್ನ ಮಾಡ್ಕೋಬೋದು, ತುಂಬಾ ಈಸಿ. ನೋಡಿ, ಒಂದು ಹದಿನೈದು ದಿನದವರೆಗೂ ಸ್ವಲ್ಪ ಸ್ವಲ್ಪ ಹಾಕಿಕೊಟ್ರೆ ಒಂದು ಹದಿನೈದು ದಿನದವರೆಗೂ ಅವ್ರಿಗೆ ಸ್ನ್ಯಾಕ್ಸ್ ಆಗುತ್ತೆ. ಇದು ಮನೇಲೇ ಮಾಡಿರೋದ್ರಿಂದ ಆರಾಮಾಗಿ ಕೊಡ್ಬೋದು, ಎಣ್ಣೆ ಹಿಡ್ದಿರಲ್ಲ, ಏನೂ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಖಂಡಿತವಾಗಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.